ಜೈ ಪಂಚಮಸಾಲಿ! ಲಾಠಿ ಚಾರ್ಜ್ ಮಾಡಿರುವ ಗಾಂಡು ಸರ್ಕಾರಕ್ಕೆ, ವಕೀಲರ ಮೇಲೆ ಹಲ್ಲೆ ಮಾಡಿಸಿರುವಂತಹ ಸಿದ್ದರಾಮಯ್ಯನವರಿಗೆ, ಬೋಲೋ ಭಾರತ್ ಮಾತಾ ಕಿ.
ನಾ ಡಿಸೆಂಬರ್ 9ನೇ ತಾರೀಕಿಗೆ ಅಧಿವೇಶನ ಚಾಲು ಆದಾಗ ಮಾಡ್ಬೇಕನ್ನುವಂತ, 10ನೇ ತಾರೀಕಿಗೆ ಮಾಡ್ಬೇಕನ್ನುವಂತ ಮನವಿಯನ್ನ, ಒಂದು ಕರೆಯನ್ನ ನಮ್ಮ ಪೂಜ್ಯರು ಕೊಟ್ಟಾಗ ಸರ್ಕಾರದವರು ಇದನ್ನ ಮಾಡಬಾರ, ಹೆಂಗ್ ಯಾವ್ದಾರ ಪರಿಸ್ಥಿತಿ ಒಳಗ ಇದನ್ನ ಬಂದ್ ಮಾಡಿಸ್ಬೇಕು ಅನ್ನುವಂತ ಒಂದು ಸಾಕಷ್ಟು ಕುತಂತ್ರಗಳನ್ನ ಮಾಡಿದಂತಾವೆಲ್ಲ ನೋಡಿದ್ವಿ. ಇವತ್ತು ನಮ್ಮ ಗಾಡಿಗಳು ಪರ್ಮಿಷನ್ ಕೊಡ್ಲಿಲ್ಲ, ಟ್ರ್ಯಾಕ್ಟರ್ಗಳು ಕೊಡುದಿಲ್ಲ ಅಂದ್ರು, ಟ್ರ್ಯಾಕ್ಸ್ಗಳು ಕೊಡುದಿಲ್ಲ ಅಂದ್ರು. ಆಮ್ಯಾಗ ನಾವೆಲ್ಲ ಮತ್ತ ಯಾವ ರೀತಿ ಕೊಡುದಿಲ್ಲ ಅಂದ್ರೆ ಎಲ್ಲ ಯಾವ ಗಾಡಿ ಕೊಡಬೇಡ ಅಂತ ಏಕಾರ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದಾಗ ಇವ್ ಟ್ರ್ಯಾಕ್ಟರ್ಗಳು ಅಷ್ಟು ಬಿಟ್ಟು ನೀವು ಬೇರೆ ಗಾಡಿ ಎಲ್ಲ ತೊಗೊಂಬರ್ರಿ ಅಂತ ಹೇಳಿದ್ರು. ಅಂದ್ರೆ ಜನರಿಗೆ ಕನ್ಫ್ಯೂಷನ್ ಮಾಡಿಸಿ ಜನ ಅಲ್ಲಿ ಭಾಳ ಕೂಡಬಾರ್ದು, ಅದು ಹೋರಾಟ ಹತ್ತಿಕ್ಬೇಕು ಅನ್ನುವಂತ ಒಂದು ಮನೋಭಾವನೆಯಿಂದ ಈ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ಅದ್ರ ಸಲುವಾಗಿ ಇವತ್ತು ಮೊನ್ನೆ ಅವ್ರಿಗೆ ಏನ್ ದಿಕ್ ತಪ್ಪಿತಂದ್ರ, ಇಷ್ಟೆಲ್ಲ ನಾವು ಕುತಂತ್ರ ಮಾಡ್ರು ಲಕ್ಷಗಟ್ಟಲೆ ಜನ ಸೇರಿದ್ದನ್ನ ನೋಡಿ ಅವ್ರು ಸಿದ್ದರಾಮಯ್ಯ ಹತಾಶೆ ಆಗಿ ಇವತ್ತು ಅಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ಆ ಲಾಠಿ ಚಾರ್ಜ್ ಇವತ್ತು ನಮ್ಮ ಪೂಜ್ಯರು ಮಾತಾಡ್ತಾ ಎರಡು ಸಲ ಹೇಳಿದ್ರು, ಈ ನಮ್ಮ ಸ್ವತಂತ್ರ ಬಂದಾಗಿಂದ ಲಿಂಗಾಯತರ ಮ್ಯಾಗ ಯಾವ ಸರ್ಕಾರದವ್ರು ಲಾಠಿ ಚಾರ್ಜ್ ಮಾಡಿದ್ದು ನಾವು ನೋಡಿಲ್ಲ. ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ ನೋಡಿದ್ರೆ ಅವ್ನು ಸಿದ್ದರಾಮಯ್ಯ ಸರ್ಕಾರ ಎಷ್ಟು ಲಿಂಗಾಯತ್ ವಿರೋಧಿ ಇದಾರೆ ಅನ್ನೋದನ್ನ ನಾವೆಲ್ಲರೂ ಮನಗಾಣ್ಬೇಕು ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಅದಕ್ಕೆ ಆ ಒಂದು ಹಿನ್ನೆಲೆಯೊಳಗೆ ನಾವೆಲ್ಲರೂ ಇವತ್ತು ಆ ಲಾಠಿ ಚಾರ್ಜ್ ಅನ್ನು ಖಂಡಿಸಿ ಇವತ್ತು ನಮ್ಮ ಪೂಜ್ಯರ ಕ್ಷಮಾಪಣೆಯನ್ನು ಅವರು ಸಿದ್ದರಾಮಯ್ಯ ಸರ್ಕಾರದವ್ರು ಕೇಳಬೇಕು ಮತ್ತು ಯಾವ ADGP ಅದಾರಲ್ಲ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅನ್ನುವಂಥ ಮನವಿಯನ್ನು ನಾವೆಲ್ಲ ಇವತ್ತು ಕುತ್ಕೊಂಡು ಇವೆಲ್ಲ ಸ್ಟ್ರೈಕ್ ಪ್ರತಿಯೊಂದು ಹಳ್ಳಿಗಳೊಳಗೆ, ಪ್ರತಿಯೊಂದು ತಾಲೂಕೊಳಗೆ, ಜಿಲ್ಲಾ ಮಟ್ಟದೊಳಗೆ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಅದಕ್ಕೆ ಯಾವ್ದಷ್ಟು ಎಷ್ಟು ಜಲ್ದಿ ಆಕತ್ಲ ಅಷ್ಟು ಜಲ್ದಿ ನೀವು ಆ ಒಂದು ಕ್ಷಮಾಪಣೆ ಕೇಳ್ಕೊಂಡು ನಮ್ಮ ADGPಯನ್ನ ಸಸ್ಪೆಂಡ್ ಮಾಡೋದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಇಲ್ಲ ಅಂತಂದ್ರೆ ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಇನ್ನೂ ದಿವ್ಸಕ್ಕೆ ದಿವ್ಸಕ್ಕೆ ಹೋರಾಟ ಹೆಚ್ಚಾಕೊಂತ ಹೋಗ್ತದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಇದನ್ನ ಹೋರಾಟವನ್ನು ತಗೊಂಡು ಹೋಗ್ತೀವಿ ಅನ್ನುವಂಥ ಒಂದು ಮಾತನ್ನು ತಮ್ಗೆ ಹೇಳ ಬಯಸ್ತೇನೆ ಅಂತ ಹೇಳಿ ಇವತ್ತು ಹೇಳ್ತೀನಿ. ನಮ್ಮೆಲ್ಲ ಜನಪ್ರತಿನಿಧಿ ಇರ್ಬೋದು, ನಮ್ಮೆಲ್ಲ ಸಮಾಜದ ಬಾಂಧವರು ಈ ಹೋರಾಟದೊಳಗೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕೈ ಜೋಡಿಸ್ಬೇಕನ್ನುವಂಥ ಮನವಿಯನ್ನು ನಾನೆಲ್ಲ ಮಾಡ್ಕೊತೇನೆ. ನಮಸ್ಕಾರ.
ಸ್ವಾಮೀಜಿ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದ ನೋಡ್ಕೊಂತ ಬಂದಿದ್ದೀರಿ. ಅವ್ರು ಸಾಕಷ್ಟು ಪಾದಯಾತ್ರೆ ಮಾಡಿದ್ರು. ಆಮೇಲೆ ಎಲ್ಲ ಕಡೆ ಈಗ ಒಂದು 6-7 ಹಂತದ ಒಂದು ಹೋರಾಟಗಳನ್ನು ಮಾಡಿದ್ರು. ಮತ್ತ ಈಗ ಮೊನ್ನೆ ಬೆಳಗಾವಿಯಲ್ಲಿ ಅಗ್ದಿ ಶಾಂತಿಯುತವಾಗಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಅದಕ್ಕ ಅಲ್ಲಿ ಬಂದ ಅಲ್ಲಿ ಸಚಿವರು ಅವ್ರು ಬರೀ ನಿಮ್ಮ ಇದನ್ನ ಆಲ್ಸಾಕ್ ಬಂದೇವ ಅಂದ್ರು. ಅದಕ್ಕೆ ಸ್ವಾಮೀಜಿ ಅವ್ರು ಏನಂದ್ರು, ಇಲ್ಲ ನಾವು ಮುಖ್ಯಮಂತ್ರಿ ಅವರಿಗೆ ಮನವಿ ಕೊಡ್ತೇವೆ ಅಂತ ಹೇಳಿ ಹೊಂಟ ಟೈಮ್ದೊಳಗ ಖಾಲಿ ಒಂದ ಇದ್ರಲ್ಲಿ ಪಾಪ ಎಲ್ಲರಿಗೂ ಬಹಳ ತ್ರಾಸ ಕೊಟ್ರು. ಬಹಳ ಒಂದ ಎಲ್ಲಾ ಹೋರಾಟಗಾರರಿಗೆ ಬಡದು ಹೊಡೆದು ಈ ರೀತಿ ಮಾಡುವಂತ ಈ ಸರ್ಕಾರ ಬಹಳ ಕೆಟ್ಟ ಸರ್ಕಾರ. ಮತ್ತ ಇವತ್ತ ನಾವು ಎಲ್ಲಾರು ನಾವು ಪಂಚಮಸಾಲಿ ಅವರು ಒಂದಿಟ್ಟು ಬಹಳ ಶಾನ್ಯಾರ ಆಗ್ಬೇಕಾಗೈತಿ ಈಗ. ಯಾಕಂದ್ರ ಇವತ್ತೆಲ್ಲಾರು ನೋಡ್ರಿ, ಇಲ್ಲಿ ನಮ್ಮ ಬೈಲಹೊಂಗಲ್ ಮತಕ್ಷೇತ್ರದೊಳಗ ಬ್ಯಾರೆ ನಮ್ಮ ಲಿಂಗಾಯತರ ಬ್ಯಾರೆ ಸಬ್ ಕಾಸ್ಟ್ದವ್ರ ಅದಾರ. ಅವ್ರಿಗೆಲ್ಲಾ ಸರಿ ನಾವು ಓಟ್ ಹಾಕಿ ಆರಿಸ್ಕೊಂಡ್ ಬಂದೇವ. ಆದ್ರ ಒಬ್ರು ನಮ್ಗೆ ಸಪೋರ್ಟ್ ಮಾಡಕ್ ತಯಾರಿಲ್ಲ ಇವತ್ತಿನ ದಿವಸ. ಅದಕ್ಕೆ ಇವತ್ ಕಾಂಗ್ರೆಸ್ ಕೋಟ್ ಹಾಕಿ ಇವತ್ ನಾವು ಅನುಭವಿಸತ್ತೇವಲ್ಲ, ಇದು ಇನ್ನೂ ಅನುಭವಿಸ್ತೇವ ಅಂತ ಹೇಳಿ ನಾನು ಹೇಳಿ.
ಮೊನ್ನೆ ನಡೆದಂತ ನಮ್ಮ ಪಂಚಮಸಾಲಿ 2A ಹೋರಾಟಕ್ಕಾಗಿ ನಮ್ಮ ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ನಡೀತಿ. ಈಗಾಗಲೇ ಎಲ್ಲ ವಿಷಯನ್ನ ಎಲ್ಲರಿಗೂ ಗೊತ್ತಿದ್ದಂತ ವಿಷಯ. ಈ ಸರ್ಕಾರ ನಾವು 2A ಮೀಸಲಾತಿ ಸಂಬಂಧ ನಾವು ಹೋರಾಟ ಮಾಡಕತ್ರ ಅದನ್ನ ಮನವಿಯನ್ನು ಸಹಿತ ತಗೋಬಾರ್ದಂತೆ ನಮ್ಮ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇನ್ನು ಮನವಿ ಸರಿ ಸ್ವೀಕಾರ ಮಾಡಲಿಲ್ಲ. ಅವ್ರು ಬೆಂಗಳೂರಾಗಿದ್ರೆ ತಗೋಲಿಕ್ಕೆ ಬರಕ್ ಕಷ್ಟ ಆಗ್ಬೋದಿತ್ತು. ಇಲ್ಲೇ ಬೆಳಗಾಂದಲ್ಲಿ ಇದ್ರು ಸಹಿತ ಇನ್ನು ಮನವಿ ತಗೊಂಡಿಲ್ಲ ಅವರು. ಆ ಮನವಿ ಕೊಡ್ಲಿಕ್ಕೆ ವಾರ ಸಹಿತ ಅವರು ಬೆಂಗಳೂರಿಗೆ ತಾವು ಹೆಲಿಕಾಪ್ಟರ್ ಮುಖಾಂತರ ಬೆಂಗಳೂರಿಗೆ ಹೋಗಿ ಈ ಸಮಾಜವನ್ನ ಈ ಲಿಂಗಾಯತ ವಿರೋಧಿ ನಾನು ಇದ್ದೇನೆ ಅಂತ ಹೇಳಿ ಅವರು ವೇದಿಕೆ ಮೇಲೆ ಸ್ಪಷ್ಟೀಕರಣ ಮಾಡಿದ್ದಾರೆ. ಈ ಪಂಚಮಸಾಲಿ ಅವಶ್ಯಕತೆ ಇಲ್ಲ ನನಗೆ ಅನ್ನುವಂತ ಮಟ್ಟದ ಆ ಸರ್ಕಾರ ಇರುವುದರಿಂದ ಈ ಕಾಂಗ್ರೆಸ್ ಸರ್ಕಾರ ಇಡೀ ಸಮಾಜವನ್ನ ಲಾಠಿ ಚಾರ್ಜ್ ಮಾಡಿ ಎಲ್ಲರಿಗೂ ಕೈ ಕಾಲು ಮುರಿದು ತಲೆಯನ್ನು ಹೊಡೆದಂತ ಸರ್ಕಾರ, ಲಿಂಗಾಯತ್ ವಿರೋಧಿ ಸರ್ಕಾರ, 2A ಮೀಸಲಾತಿ ವಿರೋಧಿ ಸರ್ಕಾರ ಅಂತೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ನಮ್ಮ ಸ್ವಾಮೀಜಿಯವರಿಗೆ ಅವರು ಬಂದು ಎಲ್ಲಿ ತನಕ ಕ್ಷಮೆ ಕೇಳಂಗಿಲ್ಲ ಅಲ್ಲಿ ತನಕ ನಿರಂತರ ಹೋರಾಟ ನಡೆದೇ ನಡೀತೈತೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ.
ಶಾಂತ ರೀತಿಯಿಂದ ಹೋರಾಟ ಮಾಡಿ ರಸ್ತೆ ತಡೆ ಮಾಡಿದ್ರೂ ಕೂಡ ನಾವು ಸಿದ್ದರಾಮಯ್ಯನವರ ಪ್ರತಿಕೃತಿ ದಹನ ಮಾಡಕ್ಕೆ ಅವಕಾಶ ಕೊಡದಂಥ ಪೊಲೀಸರಿಗೆ ಮೊದಲು ಧಿಕ್ಕಾರ ಹೇಳ್ತಾ, ಇವತ್ತಿನ ದಿವಸ ನಾವು ಇನ್ನು ಮ್ಯಾಲ ಇದಕ್ಕಿಂತ ಉಗ್ರ ಹೋರಾಟ ಮಾಡ್ತಾವು. ಪ್ರತಿ ಹಳ್ಳಿಗಳಿಗೆ ಹೊಕ್ಕವು, ಪ್ರತಿ ಹಳ್ಳಿಗಳು ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿ ರಸ್ತೆ ತಡೆ ಮಾಡಿ ಅಲ್ಲಿ ಗ್ರಾಮ ಪಂಚಾಯತಿ ಆಫೀಸರ್ಗಳಿಗೆ ಮನವಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನ ಇನ್ಮೇಲೆ ಹಮ್ಮಿಕೋತಾವು. ಅದಕ್ಕೆ ಇನ್ನು ಏನು ನೀವು ಎಷ್ಟು ನಮ್ಮನ್ನು ಕಾಡಕ್ಕೆ ಹೊಕ್ಕಲ್ಲ ಅದಕ್ಕಿಂತ ಹೆಚ್ಚಾಕತ್ತಿದೋ ಮತ್ತು ನಮ್ಮ ಬೇಡಿಕೆ ಈಡೇರೋ ಮಟ್ಟ ನಾವು ಹಿಂದೆ ಸರಿಯೋದಿಲ್ಲ ಅಂತ ನಾ ಹೇಳ್ತೇನೆ.
ಕೃಷಿ ಕಾಯಕ ಕೃತ್ಯವನ್ನು ಮಾಡತಕ್ಕಂತಹ ಪಂಚಮಸಾಲಿ ಸಮುದಾಯ ಇವತ್ತು ಬಹಳಷ್ಟು ಶ್ರೀಮಂತದಿಂದನೂ ಕೂಡ ಕೂಡಿದ್ದಾರೆ. ಬಹಳಷ್ಟು ಮಧ್ಯಮ ವರ್ಗದ ಜನ ಅತಿ ಹೆಚ್ಚಾಗಿದ್ದಾರೆ. ಕೂಲಿ ಕಾರ್ಮಿಕರು ಕೂಡ ಇದ್ದಾರೆ. ಇವರ ಜೀವನದೊಳಗಡೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರೋದ್ರಿಂದ ಇವರಿಗೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಒಂದು ಪ್ರಾಬಲ್ಯವನ್ನ ಕಲ್ಪಿಸ್ಬೇಕನ್ನುವಂತ ಉದ್ದೇಶದಿಂದ ಹನುಮನಾಳ್ ಅವರು ಪ್ರಾರಂಭ ಮಾಡಿರ್ತಕ್ಕಂತಹ ಈ ಒಂದು ಮೀಸಲಾತಿ ಹೋರಾಟ ಇವತ್ತು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಂತಿದೆ. ಕರ್ನಾಟಕದ ಇತಿಹಾಸದಲ್ಲಿ ಲಿಂಗಾಯತರು ಪ್ರಾಬಲ್ಯವಾಗಿ ಮೆರೆದಿರ್ತಕ್ಕಂಥ ರಾಜ್ಯ ಇದು. ಈ ರಾಜ್ಯದೊಳಗಡೆ ಲಿಂಗಾಯತರ ಮೇಲೆ, ಲಿಂಗಾಯತ ಹೋರಾಟಗಾರರ ಮೇಲೆ ಯಾರು ಕೂಡ ಇಲ್ಲಿವರೆಗೆ ಕೈ ಮಾಡಲಂತ ಈ ಒಂದು ಪರಿಸ್ಥಿತಿ ಒಳಗಡೆ ಸಿದ್ದರಾಮಯ್ಯನವರ ಸರ್ಕಾರ ಲಿಂಗಾಯತರ ಮೇಲೆ ಲಾಠಿಯನ್ನು ಬೀಸುವುದರ ಮೂಲಕ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥ ತಪ್ಪನ್ನ ಎಸಗಿದ್ದಾರೆ. ನಾವೇನ್ ಕೇಳಿದ್ದೀವಿ? ನಿಮ್ಮ ಅಧಿಕಾರವನ್ನು ಕೇಳಿಲ್ಲ, ನಿಮ್ಮ ಕುರ್ಚಿಯನ್ನು ಕೇಳಿಲ್ಲ. ನಾವು ಕೇಳಿರ್ತಕ್ಕಂಥದ್ದು ಪಂಚಮಸಾಲಿ ಸಮಾಜಕ್ಕೆ 2A ಕೊಡ್ರಿ. 2A ಕೊಡದೆ ಆಗದಿದ್ರು ಕೂಡ ನೀವು ಶಿಫಾರಸ್ ಮಾಡಿ OBC ಮೀಸಲಾತಿಗೆ ಲಿಂಗಾಯತದ ಎಲ್ಲ ಒಳಪಂಗಡಗಳನ್ನು ಸೇರಿರ್ತಕ್ಕಂಥ OBC ಮೀಸಲಾತಿ ಕೇಂದ್ರಕ್ಕೆ ಶಿಫಾರಸ್ ಮಾಡ್ರಿ ಅಂತ ಹೇಳಿದ್ರು. ನೀವು ಅನೇಕ ಪಂಗಡಗಳನ್ನ ಇವತ್ತು ಮೀಸಲಾತಿಗಾಗಿ ಕೇಂದ್ರಕ್ಕೆ ಶಿಫಾರಸ್ ಮಾಡಿದಿರಿ. ಯಾರು ಒಬ್ರು ನಿಮ್ಮನ್ನ ಪ್ರಶ್ನೆ ಮಾಡಿಲ್ಲ. ಯಾಕೆ ಅಂತ ಅನ್ನೋದನ್ನ ತಿಳ್ಕೊಳ್ಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿ ಒಳಗಡೆ ನಾವೆಲ್ಲರೂ ಕೂಡ ಯಾರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ದೌರ್ಬಲ್ಯರಿದ್ದಾರೋ ಅವರಿಗೆ ಮೀಸಲಾತಿಯನ್ನ ಒದಗಿಸ್ಬೇಕಂತಕ್ಕಂಥದ್ದು ಸಂವಿಧಾನದ ಆಶಯ. ಆ ಆಶಯ ಅಡಿ ಒಳಗಡೆ ನೀವು ಮನವಿಯನ್ನ ಸ್ವೀಕಾರ ಮಾಡದಂತ ದುರಹಂಕಾರವನ್ನ ತೋರಿಸಿದ್ದೀರಿ. ಮನವಿಯನ್ನ ಕೊಡ್ಲಿಕ್ಕೆ ಬಂದವರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿಸಿದ್ದೀರಿ. ಆ ಲಾಠಿ ಚಾರ್ಜ್ಗೆ ಕಾರಣೀಕರ್ತರಾಗಿರ್ತಕ್ಕಂತಹ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ತಾವು ಲಿಂಗಾಯತ ಸಮಾಜದ ಪಂಚಮಸಾಲಿ ಜಗದ್ಗುರುಗಳಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳ ಕ್ಷಮಾರ್ಪಣೆಯನ್ನು ಕೇಳಬೇಕು. ಇಲ್ಲ ಅಂತಂದ್ರೆ ಗ್ರಾಮೀಣ ಮಟ್ಟದಲ್ಲೂ ಕೂಡ ಇದನ್ನ ನಾವು ಹೋರಾಟವನ್ನ ಕೊಂಡೊಯ್ತೇವೆ. ಕರ್ನಾಟಕ ಶಾಂತಿಯುತವಾಗಿರ್ತಕ್ಕಂಥ ಪಂಚಮಸಾಲಿಗಳನ್ನ ಕೆರಳಿಸುವಂತ ಕೈಗೆ ಕೈ ಹಾಕಿದ್ದೀರಿ, ನಿಮ್ಮ ಕೈ ಸುಟ್ಕೋತೀರಿ ಅಂತಕ್ಕಂಥ ಒಂದು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ದಯವಿಟ್ಟು ನೀವು ಕ್ಷಮಾರ್ಪಣೆಯನ್ನು ಕೇಳಿ ಮತ್ತು ಅವರನ್ನ ಸಸ್ಪೆಂಡ್ ಮಾಡಿ, ಇಲ್ಲ ಅಂತಂದ್ರೆ ಪ್ರತಿಭಟನೆಯನ್ನ ಎದುರಿಸಿ ಅಂತಕ್ಕಂಥ ಎಚ್ಚರಿಕೆಯನ್ನ ಪಂಚಮಸಾಲಿ ಸಮಾಜದ ಪರವಾಗಿ ನಿಮಗೆ ನೀಡ್ತಾ ಇದ್ದೀವಿ.